ಜೆಎನ್ 1 ವೈರಸ್ ಆತಂಕದ ಹಿನ್ನೆಲೆ ವಿಜಯಪುರ ಜಿಲ್ಲೆಯ ಗಡಿಯಲ್ಲಿ ಕಟ್ಟೆಚ್ಚರ ವಹಿಸಲಾಗುವುದೆಂದು ಜಿಲ್ಲಾಧಿಕಾರಿ ಟಿ.ಭೂಬಾಲನ ಹೇಳಿದರು. ವಿಜಯಪುರದಲ್ಲಿ ಮಾತನಾಡಿದ ಅವರು, ಸದ್ಯಕ್ಕೆ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಆತಂಕ ಇಲ್ಲ. ಪಕ್ಕದ ರಾಜ್ಯ ಕೇರಳ ಹಾಗೂ ತಮಿಳುನಾಡಿನಲ್ಲಿ ಸ್ವಲ್ಪ ಆತಂಕ ಇರುವ ಕಾರಣ ಈಗಾಗಲೇ ಕರ್ನಾಟಕ ಸರ್ಕಾರದ ಆರೋಗ್ಯ ಇಲಾಖೆಯಿಂದ ಸುತ್ತೋಲೆ ಬಂದಿದೆ. ಜೆಎನ್ 1 ಇದು ಒಮಿಕ್ರಾನ್ನ ಸಬ್ ವೇರಿಯಂಟ್ ಆಗಿದೆ. ಕೋವಿಡ್ನ ಲಕ್ಷಣಗಳೇ ಇದರಲ್ಲೂ ಇದೆ. ನಾವು ಗಾಬರಿ ಪಡುವ ಅವಶ್ಯಕತೆ ಇಲ್ಲ ಎಂದರು. ಇನ್ನು 60 ವರ್ಷ ಮೇಲ್ಪಟ್ಟವರು, ಗರ್ಭಿಣಿಯರು, ವಿವಿಧ ರೋಗದಿಂದ ಬಳಲುತ್ತಿರುವವರು ಮಾಸ್ಕ್ ಕಡ್ಡಾಯವಾಗಿ ಧರಿಸಲೇಬೇಕು. ಗಾಬರಿ ಪಡುವ ಅವಶ್ಯಕತೆ ಇಲ್ಲ ಎಂದು ಹೇಳಿದರು. Dowlappa Managuli, JK News Kannada, Vijayapura. Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಇವಾಗ ಈ ಕೋವಿಡ್-19ನ ಹೊಸ ಒಂದು ವೇರಿಯಂಟ್, ಆದರೆ JN.1 ಅನ್ನು ಹೇಳಿ ಒಂದು ಹೊಸ ವೇರಿಯಂಟ್ ಈಗ ನಮ್ಮ ರಾಜ್ಯದಲ್ಲಿ, ಆದರೆ ನಮ್ಮ ದೇಶದಲ್ಲಿ ಸ್ಟಾರ್ಟ್ ಆಗಿದೆ. ನಮ್ಮ ರಾಜ್ಯದಲ್ಲಿ ಅಷ್ಟೊಂದು ಇದ್ರ ಬಗ್ಗೆ ಭಯಪಡುವ ಅಷ್ಟು ಒಂದು ಪರಿಸ್ಥಿತಿ ಇಲ್ಲ. ಆದರೆ ಪಕ್ಕದ ರಾಜ್ಯಗಳಾಗಿರುವ ಕೇರಳ ಮತ್ತು ಸ್ವಲ್ಪ ತಮಿಳುನಾಡಲ್ಲಿ ಈ ಒಂದು ಸಮಸ್ಯೆ ಈಗಾಗಲೇ ಕಂಡು ಬರುವುದರಿಂದ ನಮ್ಮ ರಾಜ್ಯದಲ್ಲಿ ಕೂಡ ಇದ್ರ ಬಗ್ಗೆ ಭಾಳಷ್ಟು ಮುನ್ನೆಚ್ಚರಿಕೆ ಕ್ರಮಗಳು ಕೈಗೊಳ್ಳಲಿಕ್ಕೆ ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ನಮಗೆ ಕೆಲವೊಂದು ಸುತ್ತೋಲೆಗಳು, ಕೆಲವೊಂದು ಗೈಡ್ಲೈನ್ಸ್ ಬಂದಿದೆ. ಆದರೆ ಈ ಒಂದು ಕೋವಿಡ್-19 ವೇರಿಯಂಟ್ ಆಗಿರುವ JN.1, ಇದು ಒಮಿಕ್ರಾನ್ ನಾವು ಏನು ಹೇಳಿದೀವೋ ಹಿಂದೆ, ಮೂರನೇ ಅಲೆಯಲ್ಲಿ ಏನು ಬಂದಿತ್ತು ಕೋವಿಡ್ ವೇರಿಯಂಟ್, ಅದನ್ನು ಸಬ್ ವೇರಿಯಂಟ್, ಅದನ್ನು ಒಂದು ಸಬ್ ವೇರಿಯಂಟ್, ಅದರಲ್ಲಿ ಇರುವ ಒಂದು ಒಳ ವೇರಿಯಂಟನ್ನು ನಾವು ಹೇಳಬಹುದು. ಇದನ್ನು ಒಂದು ಸಿಂಪ್ಟಮ್ಸ್ ಆದರೆ ಆಲ್ಮೋಸ್ಟ್ ಸೇಮ್ ಇರುತ್ತದೆ, ಸರಿಯಾ? ನಿಮಗೆ ಲೈಕ್ ಜ್ವರ ಇರುತ್ತದೆ, ಕೆಮ್ಮು ಇರುತ್ತದೆ, ರನ್ನಿಂಗ್ ನೋಸ್ ಇರುತ್ತದೆ, ತುಂಬ ಟಯರ್ಡ್ ಆಗಿರುತ್ತದೆ ದೇಹ, ಮತ್ತು ಮೂಗು ಸ್ವಲ್ಪ ಅಡಚಣೆ ಇರುತ್ತದೆ, ಸೋರ್ ಥ್ರೋಟ್ ಇರುತ್ತದೆ, ಈ ಥರ ಉಸಿರಾಟ ತೊಂದರೆ, ಈ ಥರ ಹಿಂದೆ ನಾವು ಏನು ನೋಡಿದೀವೋ ಅದೇ ರೀತಿ ಸಮಸ್ಯೆಗಳು ಇರುತ್ತದೆ. ಆದರೆ ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ನಮಗೆ ನೀಡಿರುವ ಮಾಹಿತಿ ಪ್ರಕಾರ ಕರ್ನಾಟಕದಲ್ಲಿ ಆಕ್ಟಿವ್ ಕೇಸಸ್ ಇವತ್ತು ನೋಡಿದರೆ 70 ಇದೆ, ಸರಿಯಾ?
18ವರೆಗೆ 70.
ಇದೇ ಕೇರಳ ಎಲ್ಲ ನೋಡಿದರೆ ಅರೌಂಡ್ 2000 ಅಷ್ಟು ಇದೆ. ಆದ್ದರಿಂದ ನಾವು ಜಾಸ್ತಿ ಗಾಬರಿ ಪಡುವ ಅವಶ್ಯಕತೆ ಇಲ್ಲ. ಆದರೂ ನಮಗೆ ಸರ್ಕಾರದಿಂದ ನೀಡಿರುವ ಮುನ್ನೆಚ್ಚರಿಕೆ ಕ್ರಮಗಳಲ್ಲಿ ಏನೇನು ಹೇಳ್ತಾರಾದರೆ, ಎಲ್ಲ ಹಿರಿಯ ನಾಗರಿಕರು, 60 ವಯಸ್ಸಿಗೂ ಮೇಲ್ಪಟ್ಟ ಎಲ್ಲ ಹಿರಿಯ ನಾಗರಿಕರು ಮತ್ತು ಕೋಮಾರ್ಬಿಡಿಟೀಸ್ ಇರುವವರು, ಕಿಡ್ನಿ ಫೇಲಿಯರ್, ಹೃದಯ ಒಂದು ಸಮಸ್ಯೆ ಇರುವವರು, ಲಿವರ್ ಸಮಸ್ಯೆ ಇರುವವರು, ಅದೇ ರೀತಿ ಗರ್ಭಿಣಿಯರು, ಎದೆ ಹಾಲುಣಿಸುವ ತಾಯಂದಿಯರು, ಕೊರೋನಾದಿಂದ ಆಲ್ರೆಡಿ ಒಳಪಟ್ಟು, ಕೊರೋನಾಕ್ಕೆ ಒಳಪಟ್ಟು ಮತ್ತೆ ಮೀಲು ಬಂದವರು, ಈ ಥರ ಯಾರ್ಯಾರೆಲ್ಲ ಸ್ವಲ್ಪ ಸೆನ್ಸಿಟಿವ್ ಇದ್ದಾರೋ ಅವರೆಲ್ಲ ಸ್ವಲ್ಪ ಮಾಸ್ಕ್ ಧರಿಸಬೇಕು ಹೇಳಿದ್ದಾರೆ. ಅದೇ ರೀತಿ ಜ್ವರ, ಕೆಮ್ಮು, ನೆಗಡಿ ಇತ್ಯಾದಿ ವಿಚಾರಗಳು, ಲಕ್ಷಣಗಳಿರುವವರು ಇಮಿಡಿಯೇಟ್ಲಿ ವೈದ್ಯಕೀಯ ಸಲಹೆಯನ್ನು ಪಡೆಯಬೇಕು. ತೀರಾ ಸಮಸ್ಯೆ ಇದ್ದರೆ ಅವರಿಗೆ ಟೆಸ್ಟಿಂಗ್ ಕೂಡ ಮಾಡಬೇಕು. ಈ ಥರ ಕೆಲವೊಂದು ಗೈಡ್ಲೈನ್ಸನ್ನು ನಮಗೆ ಕೊಟ್ಟಿದ್ದಾರೆ. ಅದೇ ರೀತಿ ಟೆಸ್ಟಿಂಗ್ ಬಗ್ಗೆ ಮಾತಾಡುವಾಗ ಮಹಾರಾಷ್ಟ್ರದಲ್ಲಿ ಇವತ್ತು ಡೇಟ್ಗೆ ಯಾವುದು ಇನ್ಫೆಕ್ಷನ್ ಅಷ್ಟೊಂದು ಕಂಡು ಬರುವುದಿಲ್ಲ. ಇವತ್ತು ಡೇಟ್ ಎಷ್ಟಿದೆ ಮಹಾರಾಷ್ಟ್ರದಲ್ಲಿ?
ಏನು ಏನೂ ಇಲ್ಲ ಸರ್, ಏನು.
ಮಹಾರಾಷ್ಟ್ರದಲ್ಲಿ ಆಕ್ಟಿವ್ ಕೇಸಸ್ 12 ಅಷ್ಟೇ ಇತ್ತು. ಇವನ್ ನಮ್ಮ ಕರ್ನಾಟಕಕ್ಕಿಂತ ಕಡಿಮೆನೇ ಇದೆ. ಅದೇ ರೀತಿ ಗೋವಾ ರಾಜ್ಯದಲ್ಲಿ 22 ಇದೆ. ಸೊ ಒಟ್ಟಾರೆ ನೋಡಿದರೆ ತುಂಬ ಕಡಿಮೆ ಒಂದು ಇನ್ಫೆಕ್ಷನ್ನೇ ಕಂಡು ಬರುತ್ತದೆ ಉಳಿದ ರಾಜ್ಯಗಳಲ್ಲಿ ಕೂಡ. ಆದರೂ ಸಹ ನಾವು ಬಾರ್ಡರಲ್ಲಿ ಮತ್ತೆ ಮುಂದಿನ ದಿವಸಗಳಲ್ಲಿ ಚೆಕ್ ಮಾಡುವ ಅವಶ್ಯಕತೆ ಬಂದರಲ್ಲಿ ಹಿಂದೆ ಹೇಗೆ ಮಾಡಿದ್ವೋ ಆ ರೀತಿ ಬಾರ್ಡರಲ್ಲಿ ಕೂಡ ನಾವು ಟೆಸ್ಟಿಂಗಿಗೆ ಶುರು ಮಾಡ್ತೀವಿ. ಈಗ ಅಷ್ಟೊಂದು ಸೀರಿಯಸ್ನೆಸ್ ಇಲ್ಲ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.